ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಗುರುವಾರ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆವರೆಗೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನನ್ನ ಈ ದಿನದ ರೊಟೀನ್ ಯಾವ ಥರ ಹೋಗುತ್ತೆ ಅಂತ. ಈ ಕಡೆ ಹೂವು, ಕನಕಾಂಬ್ರ ಹೂವು, ಮತ್ತು ನಮ್ಮದ್ರಲ್ಲಿ ಇವಾಗ ಹೊಸ್ದಾಗಿ ಕಾಕಡ ಹೂವು ಬೇರೆ ಬಿಡ್ತಾ ಇದೆ, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಂಬೆ ಹಣ್ಣಿನ ಗಿಡ ಇದೆ ನೋಡಿ. ಇಲ್ಲಿ ತುಂಬ ದಿವಸದಿಂದ ಕಾಯಿ ಒಂದು 4 ಕಾಯಿ ಇದೆ ಫ್ರೆಂಡ್ಸ್. ಒಂದೇ ಒಂದು ದಪ್ಪ ಆಗಿದೆ, ಇನ್ನೊಂದು 3 ಕಾಯಿ ಇನ್ನೂ ಸ್ವಲ್ಪ ಚಿಕ್ಕದು, ಅಂದರೆ ಪಿಂದೆ ಥರ ಇದೆ. ಒಂದು 3 ತಿಂಗಳಾಯ್ತಾ, 3-4 ತಿಂಗಳಾಗಿದೆ ಫ್ರೆಂಡ್ಸ್, ಇನ್ನೂ ಅದು ಹಣ್ಣು ಆಗೇ ಇಲ್ಲ. ಅಥವಾ ನಾನೇ ಕಿತ್ಕೊಬೇಕಾ ಅಲ್ಲ ಅದರಲ್ಲೇ ಬಿಡಬೇಕಾ ಗೊತ್ತಾಗ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಗಿಡಗಳು ಏನೇನು ಗಿಡಗಳಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತು ನೋಡಿ ಕನಕಾಂಬ್ರ ಗಿಡ ಇಲ್ಲೆಲ್ಲ ಹೂಣಿದ್ದಾರೆ ನಮ್ಮ ಯಜಮಾನ್ರು. ಈ ಕನಕಾಂಬ್ರ ಗಿಡಗಳು ಬಂದು ನಮ್ಮ ಗಿಡಗಳಲ್ಲಿನೇ ಮರಿ ಹಾಕಿರೋದು, ಅದು ಅಂದರೆ ಹುಟ್ಟಿರೋದು, ಬೀಜ ಬಂದು ಬಿತ್ತನೆ ಆಗಿರುವಂಥ ಕನಕಾಂಬ್ರ ಗಿಡ. ಪನ್ನೀರೆಲೆ, ಕನಕಾಂಬ್ರ ಹೂವು ಜಾಸ್ತಿ ಇದೆ ಇವಾಗ, ಪರವಾಗಿಲ್ಲ ನನಗೆ ಸಾಕಾಗುತ್ತೆ. ಇನ್ನು ಈ ಕಡೆ ಎಲ್ಲ ಜಾಸ್ತಿ ಇದೆ, ನೋಡ್ತಾ ಇರ್ಬೋದು. ಅಯ್ಯಪ್ಪ ಸ್ವಾಮಿ ಹೂವನೂ ಸಹ ಇದೆ ಫ್ರೆಂಡ್ಸ್. ಇದ್ರದ್ದು ಘಮ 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 ಅಂತ ಇರುತ್ತೆ ಫ್ರೆಂಡ್ಸ್ ಹೂವು. ಅದು ಕಟ್ಟಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಬಂದರೆ ಸಾಸಿವೆ ಗಿಡ ಇದು. ಇವಾಗ ಸಾಸಿವೆ ಅದು ಎಲ್ಲ ಹಣ್ಣಾಗ್ತಾ ಇದೆ, ಅದು ಒಣಗಿದ್ರೆ ಸಾಸಿವೆ ಆಗುತ್ತೆ. ಇದು ವೆಲ್ವೆಟ್ ಹೂವು. ವೆಲ್ವೆಟ್ಟು ನಾನು ಆವಾಗ ಒಂದು ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂಗಡಿಯಿಂದ ತೊಗೊಂಬಂದು ವೆಲ್ವೆಟ್ ಹೂವು ಅಂತ ಶೋಗಂತ ಇಟ್ಟಿದ್ದೆ ಹಬ್ಬದ ದಿವಸ. ಅದು ಒಣಗಾದ್ಮೇಲೆ ಈ ಕಡೆ ಬಿಸಾಕ್ಬಿಟ್ಟಿದೆ. ಅದ್ರ ಬೀಜ ಎಲ್ಲ ಚೆಲ್ಬಿಟ್ಟು ಎಷ್ಟೊಂದು ಮೊಳಕೆ ಬಂದಿತ್ತು ಗೊತ್ತಾ ಫ್ರೆಂಡ್ಸ್, ಗಿಡ ಜಾಸ್ತಿ ಆಗಿತ್ತು. ಬಾಳೆ ಗಿಡ ನೋಡಿ, ಬಾಳೆ ಗೊಲೆನೂ ಸಹ ಬಿಟ್ಟಿದೆ. ಮಲ್ಲಿಗೆ ಹೂವಿನ ಗಿಡದಲ್ಲಿ ಇವಾಗ ಎಲ್ಲ ಚಿಗುರ್ತಾ ಇದೆ ಫ್ರೆಂಡ್ಸ್. ಇವಾಗ ಮಲ್ಲಿಗೆ ಹೂವಿನ ಸೀಸನ್ ಅಲ್ಲ. ಈ ಸರಿ ಯಾಕೋ ತುಂಬ ಲೇಟ್ ಆಗ್ಬಿಡ್ತು, ಇಷ್ಟೊತ್ತಿಗೆ ಬಿಡಬೇಕಾಗಿತ್ತು, ಬಿಟ್ಟಿಲ್ಲ. ಇನ್ನು ಇದು ಬಂದರೆ ಇದು ಖಾರಮಣಿ ಗಿಡ. ಖಾರಮಣಿ ಅಂದರೆ ಅದು ಉದ್ದುದ್ದವಾಗಿರುತ್ತಲ್ಲ ಫ್ರೆಂಡ್ಸ್, ಬೀನ್ಸ್ ಥರ, ಅಲಸಂದಿಕಾಯಿ ಥರ ಇರುತ್ತೆ ಅದು. ಅದು ಹಾಕಿದ್ದೀರಿ. ಇದನ್ನೆಲ್ಲ ಕನಕಾಂಬ್ರ ಹೂವು ಬಿಡಿಸ್ಕೊಬೇಕು ಇವಾಗ. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಬಿಸಿಲು ಹಂಗೆ ಇದೆ, ಗಾಳಿನೂ ಸ್ವಲ್ಪ ಗಾಳಿನೂ ಇದೆ ಫ್ರೆಂಡ್ಸ್. ಇಲ್ಲಿ ಬಂದರೆ ಇನ್ನೂ ಒಂದು ಮಲ್ಲಿಗೆ ಹೂವಿನ ಗಿಡ ಇದೆ. ಇದರಲ್ಲಿ ಮೊಗ್ಗೆಲ್ಲ ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ಒಂದೇ ಒಂದು ಮಲ್ಲಿಗೆ ಹೂವು ಬಿಟ್ಟಿದೆ ನೋಡಿ, ಎಷ್ಟಪ್ಪ ಇದೆ ಒಂದೇ ಮಲ್ಲಿಗೆ ಹೂವು. ಒಳ್ಳೆ ಬಟನ್ಸ್ ರೋಜ್ ಇದ್ದಂಗಿದೆ ನೋಡಿ. ಅದು ಒಂದೇನೆ ಎಷ್ಟು ಪರಿಮಳ ಇದೆ ಫ್ರೆಂಡ್ಸ್, ಒಂದೇ ಒಂದಿದೆ. ಇನ್ನು ಮಾರ್ಚ್ ತಿಂಗಳಿಗೆ ಜಾಸ್ತಿ ಆಗುತ್ತೆ ಮಲ್ಲಿಗೆ ಹೂವು. ಇವಾಗೆಲ್ಲ ಮೊಗ್ಗು ಹೊಡಿತಾ ಇದೆ ಮಲ್ಲಿಗೆ ಹೂವಿಗೆಲ್ಲ, ಚಿಗುರ್ತಾ ಇದೆ ಫ್ರೆಂಡ್ಸ್. ನೋಡಿ ಅಲ್ಲೊಂದಿದೆ ಮಲ್ಲಿಗೆ ಹೂವಿನ ಮೊಗ್ಗು.
ಇನ್ನು ಇಲ್ಲಿ ಬಂದರೆ ನೋಡಿ ಮಾವಿನ ಮರ ಇದೆ. ಅಲ್ಲಿ ಮಾವಿನ ಮರದಲ್ಲಿ ಇವಾಗ ಮಾವಿನ ಮರದಲ್ಲಿ ಹೂವು ಬಿಡ್ತಾ ಇದೆ. ಇವಾಗ ಮಾವಿನ ಕಾಲ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಬೇಸಿಗೆ ಕಾಲ ಬಂತಾದಮೇಲೆ ವಸಂತ ಕಾಲ ಬರಲೇಬೇಕು. ವಸಂತ ಕಾಲ ಅಂತಂದ್ರೇ ಮಾವು ಬೇವು ಚಿಗುರೋ ಕಾಲ. ಇಷ್ಟೊಂದು ಹೂವು ಬಿಟ್ಟಿದೆ ಫ್ರೆಂಡ್ಸ್, ಆದರೆ ಅದು ಕಾಯಿ ಬಿಡ್ತಾ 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 ಕಮ್ಮಿ ಆಗೋಗ್ಬಿಡುತ್ತೆ, ಎಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆ ಪಿಂದೆ ಆಗೋಷ್ಟರಲ್ಲೇ ಕಾಯಿ ಕಮ್ಮಿ ಆಗೋಗ್ಬಿಡುತ್ತೆ. ಇನ್ನು ಪಕ್ಷಿಗಳು ಜಾಸ್ತಿ ತಿಂತವೆ. ಇಲ್ಲಿ ಬಂದರೆ ಕರಿಬೇವು ಗಿಡ ಇದೆ, ಅದು ಎಲೆಗಳು ಅಷ್ಟೊಂದು ಚೆನ್ನಾಗಿಲ್ಲ ಫ್ರೆಂಡ್ಸ್ ಇವಾಗ. ಇನ್ನೂ ಅದು ಯಾಕೋ ಗೊತ್ತಿಲ್ಲ, ಕರಿಬೇವು ಸೊಪ್ಪು ಚೆನ್ನಾಗೇ ಇಲ್ಲ. ಇಲ್ಲಿ ಬಂದರೆ ಇನ್ನು ಎಲ್ಲ ಮೆಣಸಿನ್ಕಾಯಿ ಗಿಡ ಹಾಕಿದಿರಿ, ಹಸಿಮೆಣ್ಸಿನ್ಕಾಯಿ ಗಿಡಗಳು. ಕೋಳಿಗಳು ಇಕ್ಕಲ್ಲ ಫ್ರೆಂಡ್ಸ್, ಏನು ಬೆಳೆ ಇಟ್ಟರೂ ಇಡೋದಿಲ್ಲ ಕೋಳಿಗಳು. ಎಲ್ಲ ನೋಡಿ ಎಲ್ಲೇ ಬಂದಿರುತ್ತೆ ಇದು. ಇಲ್ಲೆಲ್ಲ ಬಂದು ಸುಮ್ಮನೆ ಆ ಕೋಳಿ ಮರಿನ ಜೊತೆ ಹಾಕ್ಕೊಂಡು ಬಂದ್ಬಿಟ್ಟಂದರೆ ನಾವು ಏನೇ ಬೆಳೆ ಇಕ್ಕಿದ್ರೂ ಅಷ್ಟೇ ಎಲ್ಲ ಹೋಗ್ಬಿಡುತ್ತೆ. ಇದು ಸಪೋಟೊ ಗಿಡ. ಇನ್ನು ಆ ಕಡೆ ಕಬ್ಬು ಗಿಡ, ಅದು ನಿಮಗೆ ಗೊತ್ತಿದೆ, ಕಬ್ಬು ಗಿಡ ಇದೆ ಮತ್ತು ಕರಿಬೇವು ಸೊಪ್ಪು ಇದೆ. ಇಷ್ಟೇ ಫ್ರೆಂಡ್ಸ್, ಏನು ಗಿಡಗಳೇನು ಹಾಕಿಲ್ಲ, ಇನ್ನು ಹಾಕಬೇಕು, ಇನ್ನು ಮುಂದೆ ಹಾಕಬೇಕು, ಏನಾದರೂ ಸೊಪ್ಪು ಏನಾದರೂ ಚೆಲ್ಲಬೇಕು ಅಂತ. ಹಾಗೆ ಇಲ್ಲೆಲ್ಲ ಸ್ವಲ್ಪ ನೋಡಿ, ಇಲ್ಲೆಲ್ಲ ಸ್ವಲ್ಪ ಇದಿದೆ, ಏನದು ಅವರೆಕಾಯಿ ಗಿಡ. ನಾವು ಮುಂಚೆ ಅವರೆಕಾಯಿ ಗಿಡ ಹಾಕಿದ್ರಲ್ಲ, ಅದ್ರ ಬೀಜ ಎಲ್ಲ ಉದುರಿ ಅದು ಮೊಳಕೆ ಬಂದು ಇವಾಗ ಗಿಡ ಆಗಿದೆ. ಇವಾಗ ಏನಕ್ಕೆ ಫ್ರೆಂಡ್ಸ್ ಆ ಗಿಡಗಳು, ಅವರೇ ಗಿಡ ಇವಾಗ ಅದು ಸುಮ್ಮನೆ ಗಿಡ ಇದ್ದರೂ ವೇಸ್ಟೇ ಅಲ್ವಾ, ಅದಕ್ಕೆ ಎಲ್ಲ ಕಿತ್ತಾಕ್ತಾ ಇದ್ದೀನಿ. ಎಲ್ಲ ಕಿತ್ತು ಅದನ್ನ ಅದು ಏನಾದರೂ ಸೊಪ್ಪು ನೋಡೋಣ, ನಮ್ಮ ಯಜಮಾನ್ರು ಹೇಳವ್ರೆ ಸೊಪ್ಪು ಚೆಲ್ತೀನಿ ಅಂತ. ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ದಂಟು ಸೊಪ್ಪು, ನಮಗಿನ್ನೂ ಏನೇನು ಸೊಪ್ಪಿನ ಬೀಜ ಸಿಗುತ್ತೋ ಅದೆಲ್ಲ ಹಾಕ್ತೀರಿ. ಮತ್ತು ಸ್ವಲ್ಪ ತರಕಾರಿ ಬಂದರೆ ಏನು ಹಾಕಬೇಕು ಅಂತಂದರೆ ಬೆಂಡೆಕಾಯಿ, ಬೀನ್ಸು, ಹೀರೆಕಾಯಿ, ಟೊಮೊಟೊ ಗಿಡ ಒಂದು ಲೈನ್ ಹಾಕಿದ್ದೀನಿ ಆ ಕಡೆ. ಮೆಣಸಿನ್ಕಾಯಿ ಗಿಡನೂ ಹಾಕಿದ್ದೀರಿ, ಆದರೆ ನಾವು ಜಾಸ್ತಿ ಹಾಕೋದೇ ಮೆಣಸಿನ್ಕಾಯಿ ಹಾಕೋದು. ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ರೆ ಅದು ಯೂಸ್ ಆಗ್ತಾ ಇರುತ್ತಲ್ಲ ಫ್ರೆಂಡ್ಸ್, ಡೈಲಿ ಅಡುಗೆಗೆ ಬೇಕೇ ಬೇಕು. ಇನ್ನು ಅಲ್ಲಿಂದ ಬಂದರೆ ಬೀನ್ಸು, ಇನ್ನು ತರಕಾರಿಗಳು ಏನೂ ಹಾಕೋದಕ್ಕಾಗಲ್ಲ, ಯಾಕಂದರೆ ಅದಕ್ಕೆಲ್ಲ ಔಷಧಿಗಳೆಲ್ಲ ಹೊಡಿಬೇಕು, ಚೆನ್ನಾಗಿ ನೀರು ಬಿಡಬೇಕು. ನೋಡೋಣ ಏನು ತರಕಾರಿ, ನನ್ನ ಪ್ಲ್ಯಾನ್ ಇರೋದು ಇಷ್ಟು ತರಕಾರಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಿ. ಇವಾಗ ಆ ಗಿಡಗಳೆಲ್ಲ ಕಿತ್ತು ಒಂದು ಕಡೆ ಬಿಸಾಕ್ಬಿಟ್ಟು ಸ್ವಲ್ಪ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಬೇರೆ ಏನೂ ಇಲ್ಲ ಅಲ್ಲಿ ಗಿಡ ಕಿತ್ತಾಕೋದಕ್ಕೆ ಫ್ರೆಂಡ್ಸ್, ಇದೇ ಇರೋದು.
ನಾವು ಬೀಜ ಹಾಕಿ ಅವರೇಕಾಯಿ ಸೀಸನಲ್ಲಿ ಗಿಡ ಚೆನ್ನಾಗಿ ಬರಲಿ ಅಂತ ಹಾಕಿದ್ರೂ ಬರೋದಿಲ್ಲ. ಇವಾಗ ನೋಡಿ ಸುಮ್ಮನೆ ವೇಸ್ಟು, ಇಷ್ಟು ಚೆನ್ನಾಗಿ ಬಂದೈತೆ ಗಿಡ. ಆದಷ್ಟು ಅದೇ ಬೀಜ ಉದುರಿ ಬಂದಿರೋ ಗಿಡಗಳು ಫ್ರೆಂಡ್ಸ್ ಇದು. ಇನ್ನಿದ್ನೆಲ್ಲ ಕಿತ್ತಾಕ್ಬಿಟ್ಟು ಹಾಗೆ ಸ್ವಲ್ಪ ಹೂವು ಇತ್ತಲ್ಲ ಫ್ರೆಂಡ್ಸ್, ಹೂವು ಕಿತ್ಕೊಳ್ಳೋಣ ಅಂತ. ಬಿಸಿಲು ತುಂಬ ಬಿಸಿಲಿದೆ ಫ್ರೆಂಡ್ಸ್, ಎಷ್ಟೊಂದು ಬಿಸಿಲೈತೆ ಗೊತ್ತಾ. ಆದರೂ ನನಗೆ ಹೂವು ಬಿಡಿಸ್ಲೇಬೇಕು. ನಾಳೆ ಶುಕ್ರವಾರ ಅಲ್ವಾ, ನಾಳೆಗೆ ಬೇಕಾಗುತ್ತೆ ಅಂತಂದ್ಬಿಟ್ಟು ಒಂದು ಕವರ್ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರು. ಕೈಗೆ ಈ ಥರ ಹಿಂಗೆ ತಗ್ಲಾಕ್ಕೊಂಡು ಹೂವು ಬಿಡಿಸ್ಕೊಳಕ್ಕೆ ಈಸಿ ಆಗುತ್ತೆ. ಬುಟ್ಟಿ ಏನಾದರೂ ತೊಗೊಂಡ್ರೆ ಹೂವು ಬಿಡಿಸ್ಕೊಳಕ್ಕಾಗಲ್ಲ. ಹೂವು ಕನಕಾಂಬ್ರ ಹೂವೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಒಂದು 2ರಿಂದ 3 ಮೊಳ ಹೂವು ಸಿಕ್ಕಿದೆ ಫ್ರೆಂಡ್ಸ್ ಕನಕಾಂಬ್ರ ಹೂವು. ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ. ಬಿಸಿಲು ಕಾಲ ಅಲ್ವಾ, ಬಿಸಿಲು ಕಾಲದಲ್ಲಿ ಹೂವು ಜಾಸ್ತಿ ಆಗ್ತೈತೆ. ನನಗೆ ಸಾಕು ಫ್ರೆಂಡ್ಸ್ ಕನಕಾಂಬ್ರ ಹೂವು, ಅದ್ರ ಜೊತೆ ಸ್ವಲ್ಪ ಕಾಕಡ ಹೂವನೂ ಬರ್ತಾಯಿದೆ. ಇನ್ನು ಮುಂದೆ ಮಲ್ಲಿಗೆ ಹೂವನೂ ಸ್ಟಾರ್ಟ್ ಆಗುತ್ತೆ. ಒಂದು 2-3 ತಿಂಗಳು ಹೂವಕ್ಕೇನು ಬರ ಇರೋದಿಲ್ಲ. ಶಾಮಂತಿಗೆ ಹೂವು ಏನಾದರೂ ಬೇಕು ಅಂದರೆ ತೊಗೊಬೇಕು. ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಶಾಮಂತಿಗೆ ಹೂವನೂ ತಂದು ಆ ಗಿಡನೂ ತಂದು ಹೂಣ್ಬಿಡು, ನಾವಿನ್ನು ಕಾಸು ಕೊಟ್ಟು ತೊಗೊಳೋದು ತಪ್ಪುತ್ತೆ ಅಂತ. ಪಾಪ ಅವ್ರು ಇತ್ತೀಚೆಗೆ ಕೆಲಸಕ್ಕೆ ಹೋಗಲ್ಲ, ಎಲ್ಲಿ ಹೋಗ್ತಾರೆ ಫ್ರೆಂಡ್ಸ್? ತೋಟದ ಕೆಲ್ಸಕ್ಕೆ ಹೋಗಂಗಿದ್ದಿದ್ರೆ ತೊಗೊಂಬರ್ತಾಯಿದ್ರು. ಆದರೆ ಇವಾಗ ಯಾವುದೋ ಒಂದು ಕಂಪ್ನಿಗೆ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಎಲ್ಲಿ ಸಿಗುತ್ತೆ, ಸಿಕ್ಕಲ್ಲ. ನಮ್ಮ ಯಜಮಾನ್ರು ನೋಡ್ತೀನಿ ಅಂತ ಹೇಳಿದ್ದಾರೆ. ಹೂವೆಲ್ಲ ಬಿಡಿಸ್ಕೊಂಡು ಇದೇ ಒಂದು 2 ಅವರ್ ಆಗೋಯ್ತು ಫ್ರೆಂಡ್ಸ್ ಕನಕಾಂಬ್ರ ಹೂವನೂ ಆ ಚೆಂಡು ಹೂವು ಬಿಡಿಸ್ಕೊಂಡು ಬರೋಷ್ಟರಲ್ಲಿ. ನೋಡಿ ಇದಿಷ್ಟು ಹೂವು ಸಿಕ್ತು. ಬಿಸಿಲಲ್ವ, ಬೇಗ ಬಿಡ್ಸೋಕ್ಕಾಗಲ್ಲ, ಸ್ವಲ್ಪ ನಿಧಾನ ಆಗ್ತೈತೆ. ಹೂವು ಬಿಡಿಸ್ಕೊಂಡು ಒಳಗಡೆ ಬರೋಷ್ಟೊತ್ತಿಗೆ ಬಿಸಿಲಲ್ಲಿ ಅಪ್ಪಾ ಸಾಕಾಗ್ಬಿಡ್ತು. ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಸಬ್ಸ್ಕ್ರೈಬರ್, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ, ಮತ್ತು ಲೈಕ್ ಕೊಡೋದ್ರಿಂದನೂ ಅಷ್ಟೇ, ಕಮೆಂಟ್ ಮಾಡೋದ್ರಿಂದನೂ ಅಷ್ಟೇ ದುಡ್ಡು ಕಟ್ಟಾಗಲ್ಲ. ಆಗಿದ್ಮೇಲೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನಿಮಗೇನು ಅನಿಸುತ್ತೋ, ನನ್ನ ಈ ವಿಡಿಯೋನಲ್ಲಿ ಏನು ಚೇಂಜಸ್ ಬೇಕು, ಏನು ತಪ್ಪಿದೆಯೋ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಮಾಡಿದ್ದು ಫ್ರೆಂಡ್ಸ್, ಇನ್ನು ಯಾವುದೇ ರೀತಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಇನ್ನು ನಾಳೆ ಶುಕ್ರವಾರಕ್ಕೂ ಸ್ವಲ್ಪ ಎಡಿಟಿಂಗೆಲ್ಲ ಸ್ವಲ್ಪ ಲೆಂತ್ ಆಗುತ್ತೆ, ಎಡಿಟಿಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತಂದ್ಬಿಟ್ಟು ಸರಿ ಇಷ್ಟಕ್ಕೆ ಮುಗಿಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಲ್ಲಿಂದ ಬಂದು ಸ್ವಲ್ಪ ಕುತ್ಕೊಂಡು ನೀರು ಕುಡಿದೆ. ಮತ್ತು ಈ ಚಿಕ್ಕ ಚಿಕ್ಕ ಇರುವೆಗಳೆಲ್ಲ ಮೈಯೆಲ್ಲ ಹತ್ಕೊಂಬಿಟ್ಟಿತ್ತು ಫ್ರೆಂಡ್ಸ್. ಅದು ಎಲ್ಲಿಂದ ಇತ್ತೋ ಗೊತ್ತಿಲ್ಲ, ಎಲ್ಲ ಮೈಯೆಲ್ಲ ಕಚ್ಚಾಕ್ಬಿಡ್ತು ಫ್ರೆಂಡ್ಸ್. ಏನು ಒಂದಿಷ್ಟಿಷ್ಟೇ ಇದೆ, ಏನೋ ಕಚ್ತಾ ಇದೆಯಲ್ಲ ಏನಪ್ಪ ಇದು ಅಂತಂದು ನೋಡಿದ್ರೆ ಇಷ್ಟಿಷ್ಟೇ ಇರುವೆಗಳೈತೆ. ಸರಿ, ಅದನ್ನೆಲ್ಲ ನೋಡಿಕೊಂಡು ಈಗ ನೋಡಿ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೇಲಿ ಕೆಲಸ ಎಲ್ಲಿಂದ ಅಲ್ಲಿ ಕೆಲಸ ಅಲ್ಲಲ್ಲೇ ಇದೆ. ಅಡುಗೆ ಮನೆ ಬೆಳಗ್ಗೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಬೆಳಗ್ಗೆ ನಮ್ಮ ಯಜಮಾನ್ರ ಬಾಕ್ಸ್ಗೂ ಟೊಮೊಟೊ ಗೊಜ್ಜು ಮಾಡಿ ಅನ್ನ ಮಾಡಿದ್ದೆ. ಇದೆ ಫ್ರೆಂಡ್ಸ್ ಟೊಮೊಟೊ ಗೊಜ್ಜು ಅನ್ನ. ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡಿಲ್ಲ, ಯಾವ ರೀತಿ ಇದೆ ನೋಡಿರಿ. ಇನ್ನು ಅಡುಗೆ ಮನೆ
ನೋಡಿ ಫ್ರೆಂಡ್ಸ್, ಇಷ್ಟು ಹೂವು ಸಿಕ್ಕಿದೆ.
ಇನ್ನು ಹೂವು ಕನಕಾಂಬರ,
ಇದರಲ್ಲಿ ಪನ್ನೀರ್ ಎಲೆ ಮತ್ತು ಅಯ್ಯಪ್ಪ ಸ್ವಾಮಿ ಹೂವು ಎಲ್ಲ ತೊಗೊಂಬಂದಿದ್ದೀನಿ. ರುದ್ರಾಕ್ಷಿ ಹೂವು ನೋಡಿ, ರುದ್ರಾಕ್ಷಿ ಹೂವು ಮತ್ತು ಅಯ್ಯಪ್ಪ ಸ್ವಾಮಿ ಹೂವು, ಪನ್ನೀರ್ ಎಲೆ. ಇದು ಫೋಟೋಗಳಿಗೆ ಆಗುತ್ತೆ. ಮತ್ತು ಇದು ಕಳಶಕ್ಕೆಲ್ಲ ಕನಕಾಂಬರ ಹೂವು ಸರೋಗುತ್ತೆ. ಸ್ವಲ್ಪ ಕಾಕಡ ಹೂವನೂ ಸಿಕ್ಕಿದೆ, ಅರಳ್ಬಿಟ್ಟಿದೆ. ನೋಡೋಣ, ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಇದನ್ನೆಲ್ಲ ಕಟ್ಟಬೇಕು.